ಜೈ ಭೀಮ್, ಜೈ ಭೀಮ್. ಮುದಿಗಿರಿ ಪಂಚಾಯತಿಯನ್ನು ಮುದಿಗಿರಿಯಲ್ಲೇ ಮಾಡಿಲ್ಲ ಅಂದ್ರೆ ನಾವು ಸರ್ಕಾರಗಳು ಮತ್ತು ಜಿಲ್ಲಾಡಳಿತ, ಕೇಂದ್ರ ಆಡಳಿತ, ಇಲ್ಲ ರಾಜ್ಯ ಆಡಳಿತ ಎಲ್ಲ ಎಲ್ಲ ಎಲ್ಲರದಕ್ಕೂ ಒಂದೇ ಸಲ ವಾರ್ನ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಅದು ಗೆಜೆಟ್ ಅಲ್ಲಿ ಏನಿದೆ, ಮುದಿಗಿರಿ ಪಂಚಾಯತಿ ಮುದಿಗಿರಿದಲ್ಲೇ ಮಾಡ್ಬೇಕಂತ ಗೆಜೆಟ್ ಅಲ್ಲೂ ಇದೆ. ಅದನ್ನ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತಾ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ನಮ್ಮ ಸಂಘಟನೆಯಿಂದ ಈ ಹೋರಾಟಕ್ಕೆ ಸದಾ ಬೆಂಬಲವಿರ್ತದೆ. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಂತ ಏನು ಸಂಘಟನೆ ಇದೆ, ಅದಕ್ಕೆ ಈ ಮುಂದಿನ ದಿನಗಳಲ್ಲೂ ಸಹ ಉಗ್ರವಾದ ಹೋರಾಟವನ್ನು ಮಾಡಿ ನಿಮ್ಗೆ ಎಲ್ಲರಿಗೂ ಸಹ ಹೇಳ್ತಾ ಇದ್ದೀವಿ. ನಮ್ಮ ಎಲ್ಲ ಸಂಘಟನೆಗಳಿಗೂ ನಾವು ಬೆಂಬಲ ಇರ್ತೇವೆ ಅಂತೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.